ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಿಗ್ಗೆ 8:30 ಆಗಿದೆ. ಸೊ ಎಲ್ಲರೂ ಸ್ವಲ್ಪ ಜನ ಹುಡುಗರು ನಮ್ಮ ಮನೇಲಿ ಮುಡಿ ಕೊಡೋಕೆ ಹೋಗ್ತಾ ಇದ್ದಾರೆ. ನೋಡುವ, ನೆಕ್ಸ್ಟ್ ದರ್ಶನಕ್ಕೆ ಹೋಗ್ಬೇಕು. ಅಲ್ಲಿಂದ ಎಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ.
ಆಮೇಲೆ
ಹಾಯ್, 10 o'clock ಆಯ್ತು, ಇನ್ನೂ ಇವರೆಲ್ಲ ರೆಡಿನೇ ಆಗಿಲ್ಲ.
ನಾವೆಲ್ಲ ರೆಡಿ ಆಯ್ತು. ಓ ಬೇಟಿ ಅಮಾರಿಯೋ.
ನಿಮ್ದು ರೆಡಿನಾ?
ಹೇಗಿದೆ ನನ್ನ ಔಟ್ಫಿಟ್?
ಚೆನ್ನಾಗಿದೆ. ನಿಮ್ಮದು ಔಟ್ಫಿಟ್ ತೋರಿಸಿ ಪ್ರಿಯಾಂಕಾ ಅವರೇ, ನಿಮ್ಮದು ಚೆನ್ನಾಗಿದೆ. ಎಲ್ಲ ಏನೋ ಇವತ್ತು ವೈಟ್ ಹಾಕ್ಕೊಂಡಿದ್ದಾರೆ. ನಿಮ್ಮದು ಔಟ್ಫಿಟ್ ತೋರಿಸಿ. ಎಲ್ಲ ಇವತ್ತು ಸ್ವಲ್ಪ ಜನ ಫುಲ್ಲು ವೈಟ್ ವೈಟ್ ಹಾಕ್ಕೊಂಡಿದ್ದಾರೆ. ನೋಡಿ, ನನ್ನ ಔಟ್ಫಿಟ್ ಈ ಥರ ಇದೆ. ನಂದು ಸಿಂಪಲ್ ಪರ್ಪಲ್, ಲೈಟ್ ಪರ್ಪಲ್ ಇದೆ.
ನಂದೇ ಗೈಸ್, ಯಾರ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಚೆನ್ನಾಗಿದೆ.
ನಂದೇ ಅಂತ ಹೇಳಿ, ಓಕೆನಾ? ನಂದಕ್ಕೂ ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಇಲ್ಲ, ಸಪೋರ್ಟ್.
ಓಕೆ, ಇವಾಗ ರೆಡಿ ಆಗಬೇಕು. ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಮೇಕಪ್ ಮಾಡ್ಕೊಂಡು. ನಾನು ಒಬ್ಬಳೇ ಎಲ್ಲರಿಗೂ ರೆಡಿ ಮಾಡಿ ನೋಡಿ ತಲೆ ಬಾಚಿ ಇನ್ನು ನಾನೇ ರೆಡಿ ಆಗಿಲ್ಲ. ಹುಡುಗಿರಿದ್ದೀವಿ ರೂಮಲ್ಲಿ, ಕೇಳಿಸ್ತೈತಾ?
ಹ್ಮ್.
ಹುಡುಗಿರೆಲ್ಲ ಇದ್ದೀವಿ. ಎಲ್ಲಾರ್ದು ಆಲ್ಮೋಸ್ಟ್ ಸಾರ ಆಯಿತು, ಒಂದು ಇಬ್ರು ಇರಬೇಕು, ಅವರು ಮಾಡ್ತಾಯಿದ್ದಾರೆ. ಎಲ್ಲ ಹುಡುಗರು ತಲೆ ಮುಡಿ ಕೊಡೋಕೆ ಹೋಗಿದ್ದಾರೆ ಸ್ವಲ್ಪ ಜನ, ಇನ್ನೊಂದು ಸ್ವಲ್ಪ ಜನ ಉಳ್ಸೇವೆ ಮಾಡೋಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಅವರು ರೆಡಿಯಾಗಿ ಹೊರಡೋದು ಅಷ್ಟೇ.
ಅವ್ರು ಆಲ್ರೆಡಿ ದೇವಸ್ಥಾನದಲ್ಲಿ ಅವರಂತೆ ಹೋಗಕ್ಕೆ.
ಹೌದಾ?
ಹ್ಞೂ, ನಾವಿವಾಗ ಹೋಗ್ಬೇಕಷ್ಟೇನೆ.
ಓಕೆ ಓಕೆ, ಅವ್ರು ಆಲ್ರೆಡಿ ದೇವಸ್ಥಾನದಲ್ಲಿ ನಾವು ಹೋಗೋದು ಇವಾಗ.
ಹಾಯ್ ಅಣ್ಣ, ಯಾವಾಗಲೂ ತೋರ್ಸು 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 ಅಂತ ಅಂತಿರ್ತೀಯಲ್ಲ. ಹಾಯ್ ಅಣ್ಣ.
ಇದು Malle mahadeshwara ಬೆಟ್ಟದಲ್ಲಿರುವಂತಹ ರೂಮ್, ಫಾರೆಸ್ಟ್ ಗೆಸ್ಟ್ ಹೌಸ್ ಅಂತ ಕರೀತಾರೆ. ಜಸ್ಟ್ ಒಂದು ರೂಮ್ ಇದೆ. ಇದು ಒಂದು ರೂಮ್ ಮತ್ತು ಅದೊಂದು ರೂಮ್ ಇದೆ, ಅಲ್ಲೊಂದು ರೂಮ್ ಇದೆ. ಆದರೆ ಆ ರೂಮು ಡೈನಿಂಗ್ ಹಾಲ್ ಮಿಡಲಲ್ಲಿರೋದು. ಇದು ನೋಡಿ ಫೋಟೋಶೂಟ್ಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಫೋಟೋಶೂಟ್ ಮಾಡಿಸ್ಬೋದು. ಫುಲ್ ಫಾರೆಸ್ಟ್ ಇದೆ, ಫುಲ್ ಗ್ರೀನರಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾವಿಲ್ಲೆಲ್ಲ ಸ್ವಲ್ಪ ಫೋಟೋಸ್ ತಗೊಂಡು ವೀಡಿಯೋಸ್ ತಗೊಂಡು ಈ ರೂಮ್ನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಕಡೆ ನೋಡಿ full green, back side green ಇದೆ, ರೂಮ್ ಬ್ಯಾಕ್ ಸೈಡ್ ಗ್ರೀನ್ ಇದೆ. ಇದು ಫಸ್ಟ್ ಒಂದು ರೂಮ್ ಇದೆ. ಈ ರೂಮಲ್ಲಿ ನೈಟ್ ಫುಲ್ಲು ಖಾಲಿ ಇತ್ತು, ಯಾರೂ ಮಲಗಿರಲಿಲ್ಲ. ಮತ್ತು ಮಾರ್ನಿಂಗ್ ನಮಗೆ ಸ್ನಾನ ಮಾಡೋದಕ್ಕೆಲ್ಲ ಈ ಬಾತ್ರೂಮ್ ಯೂಸ್ ಮಾಡ್ಕೊಳ್ಳೋಕೆ ಹೇಳಿದ್ರು. ಸೊ ನಾವು ಇಲ್ಲಿ ಈ ರೂಮ್ನು ನಾವು ಯೂಸ್ ಮಾಡ್ಕೊಂಡ್ವಿ ಬೆಳಗ್ಗೆ. ಫುಲ್ಲು ನೀಟಾಗಿ ಚೆನ್ನಾಗಿದೆ ರೂಮು.
ಇಲ್ಲಿ ಆಚೆ ನೋಡಿ, ಆಚೆ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಈ ಸೆಕೆಂಡ್ ರೂಮಲ್ಲಿ ಬಂದ್ಬಿಟ್ಟು ಡೈನಿಂಗ್ ಹಾಲ್. ಇಲ್ಲಿ ಫುಲ್ಲು ಬಾಯ್ಸ್ ಕೆಳಗಡೆ ಮಲ್ಕೊಂಡಿದ್ರು, ಎಲ್ಲ ಹುಡುಗರು ಇಲ್ಲಿ ಹಾಸ್ಕೊಂಡು ಮಲ್ಕೊಂಡಿದ್ರು ಸೈಡಲ್ಲಿ. ನೈಟ್ ನಾವು ಇಲ್ಲೇ ಊಟ ಮಾಡಿದ್ದು. ನೀವು ಪ್ರೀವಿಯಸ್ ವೀಡಿಯೋನ ನೋಡ್ಬೋದು ನಂದ್ರಲ್ಲಿ. ಇಲ್ಲಿ ಊಟ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಕಿಚನ್ ಟೈಪ್ ಇದೆ, ಹ್ಯಾಂಡ್ ವಾಶ್ ರೂಮ್ ಇದು. ಇಷ್ಟು ಡೈನಿಂಗ್ ಹಾಲ್. ಇದು ನಾವು ಸ್ಯಾಟರ್ಡೇ ನೈಟೆಲ್ಲ ಹೋಗಿ ಶೇರ್ ಮಾಡ್ಕೊಂಡಿದ್ದು ರೂಮ್ ಇದು ಇದೆಲ್ಲ. ನೆಕ್ಸ್ಟು ಈ ಆಚೆ ಕೂಡ ಅಷ್ಟೇ ಸೋಫಾ ಹಾಕಿದ್ದಾರೆ ಫುಲ್ಲು. ಮತ್ತು ನಾವು ನೈಟ್ ಫುಲ್ಲು ಇಲ್ಲೆಲ್ಲ ಓಡಾಡ್ತಾ ಇದ್ವಿ. ಮತ್ತು ಈ ಫುಲ್ ಫಾರೆಸ್ಟ್ ಇದೆ. ಇದು ಥರ್ಡ್ ರೂಮ್. ಅಂದರೆ ಇಲ್ಲಿ ಫುಲ್ ಎಲ್ಲ ಹುಡುಗಿರು ಎಲ್ಲ ಗರ್ಲ್ಸ್ ಇಲ್ಲೇ ಮಲಗಿದ್ರು. ಜಾಗ ಸಾಲಿಲ್ಲ, ಅದಕ್ಕೆ ಬಾಯ್ಸು ಗರ್ಲ್ಸು ಡಿವೈಡ್ ಮಾಡಿದ್ವಿ. ಇಲ್ಲ ಎಲ್ಲ ಒಂದೇ ರೂಮಲ್ಲೇ ಮಲ್ಕೋತಿದ್ವಿ. ಇದು ಅಷ್ಟೇ ಬಾತ್ರೂಮ್ನ ನಾವು ಯೂಸ್ ಮಾಡ್ಕೊಂಡ್ವಿ. ಎಲ್ಲ ಕ್ಲೀನಾಗಿ ಚೆನ್ನಾಗಿತ್ತು ಬಾತ್ರೂಮ್. ಈ ಔಟ್ಫಿಟ್ ನಾನು ಹಾಕ್ಕೊಂಡಿದ್ದೆ ಇವತ್ತು.
ಇವಾಗ ನಾವು ಹೋಗ್ತಾ ಇದ್ದೀವಿ, ರೂಮ್ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ಈ ರೂಮ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಫೈನಲಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಎಲ್ಲರೂ
ನನ್ ಮಕನೇ ತಪ್ಪಾಯ್ತದೆ.
ನನ್ನ ಮಕ್ಕಳಿಬ್ರು ಅವರ ಎಲ್ಲರೂ ಫೋಟೋಸ್ ವಿಡಿಯೋಸ್ ತಗೋತಾ ಇದ್ದಾರೆ.
ಒಬ್ಳು ಮುಂದೆ ಹೋಯ್ತಾಳೆ, ಒಬ್ಬ ಹಿಂದೆ ಬರ್ತಾವನೆ. ಅವ್ನ್ ದೊಡ್ಡವನಲ್ವ, ಹಿಂದೆ ಬರ್ತಾನೆ.
ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಬನ್ನಿ ನಾವು ಹೋಗುವ.
ಸೊ ದೇವಸ್ಥಾನ ಹತ್ರನೇ ನಾವು ಹೂವನ ತಗೊಂಡ್ವಿ ಮುಡ್ಕೊಳ್ಳೋಕ್ಕೆ, ಎಲ್ಲರಿಗೂ ತಗೊಂಡು ಮುಡ್ಕೊಂಡ್ವಿ.
ನೋಡಿ ಹೂವ ತಗೊಂಡಿದ್ದೀವಿ, ಹೂವ. ಎಲ್ಲ ಹಿಂದೆ ಬರ್ತಾ ಇದ್ದಾರೆ.
ನೀನು ಕುಕ್ಕರ್ ಬಡಿ, ನೀನು ಕುಕ್ಕರ್ ಬಡಿ, ಕುಕ್ಕರ್ ಬಡಿ.
ದರ್ಶನ ಆಯ್ತವಾ ಸಾಮು?
ಇವಳು ಕುಂತ್ಬಿಡೋದಾ? ಕುಡ್ಕ ಕುಕ್ಕರ್ ಕುಕ್ಕ. ನಾವು ಮಾತ್ರ ಕುತ್ಕೋಬೇಕು.
ವೆರಿ ಗುಡ್, ಬಿತ್ಲ ಬಿತ್ಲ,
ಅಯ್ಯೋ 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 ಅಯ್ಯೋ.
Very good.
ಇವಳು ಕುಕ್ಕರ್ ಬಡಿ, ಇವಳು ಕುಕ್ಕರ್ ಬಡಿ ಇವಳ. ನಾಗೆ ನಿನ್ ಕೈಲಿ ಆಯ್ತದ ಈ ಥರ ಲಾಡು ನಡೀಲಿ, ನಿನ್ ಕೈಲಿ ಆಯ್ತದ ಹಿಂಗೆ ಒಂದೇ ಸರ. ಆಯ್ತು, ಇವಳ ನಡೆಸ್ಕೊಂಡ್ರೆ ನಡಿ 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 ನಡ್ಸಿ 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 ಕೊಬ್ಬರ.
ನಡ್ದ್ಬಿಡವ ಒಂಚೂರು, ನೀನೊಂಚೂರು ನಡ್ದ್ಬಿಡು ಮಗಳೇ. ಒಂದ್
Oh my God. ಮೇಲೆ ಕುತ್ಕೊಬರ್ತೀನಿ ನೋಡು.
ಇದು ಅತ್ತೆ ಇದೆ ಸ್ವಲ್ಪ ಹಾಕ್ಬೇಕು. ಇದು
ಹಾ, ಹತ್ಕೊಬಿಡು, ಹತ್ಕೊಬಿಡು. ಮೇಲೆ ಮೇಲ್ ಬಾ, ಮೇಲ್ ಬಾ, ಮೇಲ್ ಬಾ. ಹಾ, ಮಂಟಕ್ಕೆ ಬೇಗ. ಹಾ, ಜಲ್ದಿ ಜಲ್ದಿ ಮಾಡ್ತಾ. ನಡ್ಡ. ಹಾ, ನಡ್ಡ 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 ನಡ್ಡ. ನಡಿ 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 ಬಿಡ್ಡೆ ನಡಿ ನಡಿ.
ಆಯ್ತು, ಫೈನಲಿ. ಆಹಾ, ದೇವ್ರನ್ನ ನೋಡೋದೇ ಒಂದು ಖುಷಿ ಅಲ್ವಮ್ಮ? ನೋಡಿ, ಇವಳು ಇಲ್ಲಿ ಮಾತ್ರ ಅಳಲ್ಲ, ಮಿಕ್ಕಿದ ಕಡೆ ಎಲ್ಲ ಅಳ್ತಾಳೆ ಅಲ್ಲ? ಅಲ್ಲಿ smile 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 smile. <laughs> Oh, cute. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದೀವಿ. ಊಟ ಆದ್ಮೇಲೆ ಪ್ರಸಾದ ತಿನ್ನಕ್ ಹೋಗಿದ್ವಿ, ಬಟ್ ತುಂಬಾ ಜನ ಇದ್ದಾರೆ, ನಮಗೆ ಟೈಮ್ ಆಗೋಗ್ಬಿಟ್ಟಿದೆ. ಸೊ ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಹೋಟೆಲ್ ಬಿಟ್ಟು ಊಟ ಮಾಡ್ತಾ ಇದ್ದಾರೆ ಇಲ್ಲಿ. ನನ್ನ ಬಿಟ್ಟು ಊಟ ಮಾಡ್ತಾ ಇದೀರಾ ಎಲ್ಲಾರು? ಹಾ, ಏನ್ ತಿಂತಾ ಇದೀರಾ? ಇಡ್ಲಿ. ಬಿಸಿಲಲ್ಲಿ ಕುತ್ಕೊಂಡು ಇಡ್ಲಿ. ಇವತ್ತಿಂದು ಬ್ರೇಕ್ಫಾಸ್ಟ್ ಎಲ್ಲರೂ ಅದೇ ತಿಂತಾ ಇದ್ದಾರೆ, ಇಡ್ಲಿ. ಗೈಸ್, ಊಟ ಮಾಡಿಕೊಂಡು ಒಂದು ಮಾವಿನಕಾಯಿ ತಗೊಂಡೆ, ತಿಂತಾ ಇದ್ದೀನಿ. ಮತ್ತು 2 ಗಂಟೆ ಇಸ್ಕೊಂಡಿದ್ದೀನಿ. ಬನ್ನಿ ಕಾರ ಹತ್ರ ಹೋಗೋಣ. ಮಹದೇಶ್ವರ ಬೆಟ್ಟದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ವ್ಯೂ ಪಾಯಿಂಟ್ಸ್ಗಳು, ಫುಲ್ಲು ಬೆಟ್ಟ, ಫುಲ್ಲು ವ್ಯೂ. ಇದು ಸ್ವಲ್ಪ ದೂರ ದೂರ ಕಾಣಿಸ್ತಿದೆ, ಬಟ್ ಚೆನ್ನಾಗಿ ನಾವು ನೋಡುವಾಗ ರಿಯಲಾಗಿ ತುಂಬ ಚೆನ್ನಾಗಿದೆ, ಗ್ರೀನಾಗಿ. ಅದು ಯಾವತ್ತೋ ಬಂದ್ಬಿಟ್ಟು ನಾಗಮಲೆ ಹತ್ಬಿಟ್ಟು, ಯಪ್ಪ, ಇದಿಷ್ಟು ಬೆಟ್ಟದಲ್ಲಿ ನಾಗಮಲೆ ಇದೆ, ಬಟ್ ನಮಗೆ ಗೊತ್ತಾಗ್ತಾಯಿಲ್ಲ ಯಾವ್ದು ಹತ್ತಿದ್ವಿ ಅಂತ. ಬಟ್ ಹತ್ಬಿಟ್ಟು ಯಪ್ಪ ಬೇಡ ನಮ್ಮ ಕತೆ. ಶೆಕೆ ಅಲ್ವಾ? ಶೆಕೆ ನಮ್ಮದು.
ನನಗೆ ತೋರ್ಸ.
ಕರಿಯ ಕರಿಯ ಕಾಣಿಸ್ತಾ ಇಲ್ಲ, ಬೆಳಕಿಗೆ ಹೆಂಗೋ ಸುಮಾರು ಕಾಣ್ತವನೆ.
ಹಿಂಗೆಲ್ಲ ಹೇಳ್ಬಾರ್ದು.
ಕಾದೋರ್ಗೆ ಕಾಣ್ತಾನೋ, ಬಂದೋರ್ಗೆ ನೀಡ್ತಾನೋ. ಮುಂಗಾರ ಮಳೆ ಬರಲು ಹೊಗೆಯು ಕುಣಿದಾವೋ, ಬಾಯಾರಿ ನೆಲದೊಡಲ ಕಣಕಣವು ಮಣಿದಾವೋ. ಕೋಡ್ಗಲ್ಲ ಗುಡ್ಡೆ ಮ್ಯಾಗೆ ಮಾದೇವ ಬಂದೇ ಬರುತ್ತಾನವೋ.
ಓ, ಇವ್ ಅಂಕಲ್ ನಮ್ಮನೆ ಪಕ್ಕ ಕಟ್ತಾ ಇದ್ದೀರಾ? ನಮ್ಮನೆ ಪಕ್ಕನೇ ಬೇಕಾಗಿತ್ತಾ?
ನಾವು ಫೇಮಸ್ ಆಗತ್ತೆ.
ಓ, ಬರೂನು ಅಷ್ಟೇ ನಮ್ಮನೆ ಪಕ್ಕನೇ ಹೋಗ್ತಾವನೆ ಕಟ್ಟಕ್ಕೆ. ಅವ್ನು ನೋಡಿ ಎಲ್ಲತ್ತವನೆ. ಗೈಸ್, ಇದು ಏನಂದ್ರೆ ಇದೊಂದು ನಂಬಿಕೆ. ಇದನ್ನ ಕಟ್ಟಿದ್ರೆ ನಾವು ನಿಜ ಜೀವನದಲ್ಲಿ ಮನೆ ಕಟ್ಟುತ್ತೀವಿ ಅಂತ ಅರ್ಥ. ಸೊ ನೋಡಿ, ನಾನು ಇಲ್ಲೊಂದು ಕಟ್ಟಿದೀವಿ ಚಿಕ್ಕದಾಗಿ, ರಿಯಲ್ ಆಗಿ ಮನೆ ಕಟ್ತೀವಿ ಅಂತ ಅರ್ಥ.
ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಕಟ್ಬಿಟ್ಟು ಹೋದಾಗ ನಾವು ಹೊಸ ಮನೆ
ತಗೊಂಡಿದೀವಿ. ಲಾಸ್ಟ್ ಟೈಮ್ ನಾವು ಕಟ್ಬಿಟ್ಟು ಹೋಗಿದ್ವಿ ಇದೇ ಜಾಗದಲ್ಲಿ. ನೋಡಿ, ದೇವಸ್ಥಾನ ಕಾಣಿಸ್ತಿದೆ ಅಲ್ವಾ, ಇದೇ ಜಾಗದಲ್ಲಿ ಎಲ್ಲೋ ಕಟ್ಬಿಟ್ಟು ಹೋಗಿದ್ವಿ. ನಾವು ಹೊಸ ಮನೆ ಪರ್ಚೇಸ್ ಮಾಡಿದ್ದೀವಿ. ಈಗ ನಾವು ಇಲ್ಲೊಂದು ಇನ್ನೊಂದು ಕಟ್ಟಿದ್ದೀವಿ, ಇನ್ನೊಂದು ತಗೊಳ್ಳೋಣ ಅಂತ.
ಅಲ್ಲಿ ಪೂಜೆ
ನೋಡಿ, ಈ ಮೇಡಮೇ ಹೋದ ವರ್ಷ ಕಟ್ಟಿದ್ದು ಮನೇನ. ನಾವು ಹೊಸ ಮನೆ ತಗೊಂಡಿದ್ದೀವಿ. ಈ ಅದೃಷ್ಟ ಲಕ್ಷ್ಮಿಗೆ ಏನಂತೀರಾ ಹೇಳಿ?
ಇಲ್ಲೇ ಅಲ್ವಾ?
ಹೇಳಿ ಮಾನಸ್ ಅವರೇ.
ಅಲ್ಲಿ ಕಟ್ಟಿದ್.
ಮಾನಸ್ ಅವರೇ, ನೀವೇನ್ ಬೇಡ್ಕೊ ಕಟ್ಟಿದ್ರಿ ಹೊಸಲ? ನಮಗೂ ಹೇಳ್ಕೊಡಿ ಸ್ವಲ್ಪ.
ನಮ್ಗೆ ಹೊಸ ಮನೆ ಬೇಕು.
ಹಾ, ಹೊಸ ಮನೆ ಬೇಕು ಅಂತ ಅನ್ಕೊಂಡು ಕಟ್ಟಿದ್ರಾ? ದೇವ್ರ ಅಷ್ಟು ಬೇಗ ಹಾ.
ಒಟ್ಟಿಗಿರ್ಬೋದು, ಪೂರ್ತಿ ಚೆನ್ನಾಗಿರ್ಬೇಕು ಅಂತ.
ಅಂತ ಅನ್ಕೊ ಕಟ್ಟಿದ್ರೆ ಸಿಗುತ್ತಾ? ಓಕೆ.
ಮನ್ಸಲ್ಲಿ ಒಳ್ಳೇದಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಎಲ್ಲ ಒಳ್ಳೇದಾಗುತ್ತೆ ಅಂತೀರಾ. ನೋಡಿ, ಈ ಮುದ್ದಾದ ಹೆಣ್ಮಗುನ ನೋಡಿ, ಸಿಲ್ವರ್ ಗೊಂಬೆ.
ಇದ್ರ ಹೆಸರು ಲಾಡು ಮರಿ ಅಂತ.
ಲಾಡು ಮರಿ. ಎಲ್ಲಾರು ಏನೇನ್ ಹೆಸರು ಬೇಕೋ ಅದು ಕಟ್ಕೋತಾ ಇದಾರೆ. ಅದ್ರ ಹೆಸರು ಮಾತ್ರ ಇಡ್ತಾ ಇಲ್ಲ ಈ ಮಗುಗೆ.
ತಗೋ.
ಹೆಂಗ್ ಕಟ್ತಾ ಇದಾರೆ ಇವರು ಎಲ್ಲಾರು? ಏನ್ ಎಲ್ಲಾರು ಒಂದೇ ಸಲ ಕಟ್ಬಿಡ್ತಾರ ಅಂತ ಮನೇನ? ನೋಡಿ ನೋಡಿ, ಇದಿದೆ ಅಲ್ವಾ ಈ ಥರ ಕಲ್ಲು, ಇದನ್ನ ಒಡೆದಾಕ್ಬಿಟ್ಟು ಕಟ್ಬಾರ್ದು ಆಯ್ತಾ? ನಾವೇ ಇಲ್ಲಿ ಇಲ್ಲಿ ಲೈನಲ್ಲಿ ಅಥವಾ ಅಲ್ಲಿ ನೋಡಿ ಬೆಟ್ಟದ ಮೇಲೆಲ್ಲ ಎತ್ಕೊಂಡು ನಾವು ಸಿಂಗಲ್ ಕಲ್ಲು ಬಿದ್ದಿರೋದನ್ನ ಎತ್ಕೊಂಡು ಕೂಡಿಟ್ಟು ಒಂದೊಂದನ್ನ ಕಟ್ಟಬೇಕು. ಕಟ್ಟಿರೋದನ್ನೇ ಒಡೆದಾಕ್ಬಿಟ್ಟು ಕಟ್ಟಬಾರ್ದು, ಯಾಕಂದರೆ ಇನ್ನೊಂದು ಮನೆ ಒಡೆಯೋ ಥರ ಆಗುತ್ತೆ. ಅದಕ್ಕೆ ಒಂದು ಮನೆ ಹೊಡೆದ್ಬಿಟ್ಟು ಕಟ್ಟೋದು ಎಷ್ಟು ನ್ಯಾಯ ಹೇಳಿ?
ಬೇಗ ಒಂದ್ ಮನೆ.
ಯಾರು ಹೊಡ್ದಾಕಿಲ್ಲಪ್ಪ, ಇದಿರೋದ್ ನಾವು ಯಾರ ಮನೆ ನೋಡ್ದಾಕಲ್ಲ ನಾವು.
ಇದ್ಯಾರ ಮನೆ? ಇದ್ಯಾರ ಮನೆ?
ಇದು ಬರೋರ್ ಹೆಂಡತಿ ಮನೆ, ಅದು ನಮ್ಮ ಮನೆ.
ಮನೆ.
ಹಾ, ಕಟ್ಟಿದ್ರಾ? ನಡೀರಿ ಹೋಗೋಣ.
Hey, let's go.
ನಿಮಗೂ ತೋರಿಸ್ತೀನಿ ಕೊಡಿ ಹಂಗೆ.
Let's go guys.
ನಮ್ಮನೆ ಅಲ್ಲಿ ಕಟ್ಟಿದೀವಿ ನಾವು.
ಮುಂದೆ ಹೇಳಿಕ.
ನಮ್ಮನೆ ಪಕ್ಕ ಡ್ರೈವರ್ ಅಂಕಲ್ ಕಟ್ಟಿದ್ದಾರೆ ನೋಡಿ, ಅಲ್ಲೂ ಕಟ್ತಾ ಇದಾರೆ ಇನ್ನ.
ನೋಡಿ, ಅಬ್ಬ್ಯಾಕ್ ಅವ್ರು ಫುಲ್ ಫಾರ್ಮಲ್ ಅವರೇ. 7 ಫ್ಲೋರ್ ಕಟ್ಬೇಕು ಅಂತ ಅವ್ರ ಆಸೆ. BBMPಲಿ ಕಟ್ಟಣ ಬರ್ರಿ.
Guys, ನೀವು ಬೇಕಾದ್ರೆ ಬಂದ್ ಕಟ್ಟಿದ್ರೆ ನಿಮ್ಮ ಆಸೆನೂ ತೀರುತ್ತೆ. ನೀವು ಬೇಕಾದ್ರೆ ಮನೆ ಬಂದ್ ಕಟ್ಟಿ ಕಲ್ಲಿಂದ, ಅವಾಗ ನೀವು ಒಂದ್ ಮನೆ ತಗೊಂಡೇ ತಗೋತೀರಾ.
ಬನ್ನಿ ಮಹದೇಶ್ವರ ಟೆಂಪಲ್ಗೆ.
ಅತ್ತಿ ಅತ್ತಿ.
ಅಲ್ಲಿ ಪೊಲೀಸ್ ಬೇಡವೇ ಬೇಡ. ನಾಡಿಗೆ ನನ್ನ ಹೆಸರಿಡಬೇಕು, ಸ್ಕೂಲಲ್ಲಿ ನಂದು ಲೆಸನ್ ಇಡಬೇಕು. ಕನ್ನಡ ಸಿನಿಮಾ ತೆಗೆಯೋಣ.
ಬರಲಿ ನಮಗೆ ಮಾತ್ರ ಬೆಳಕು ತರಲಿ.
ಗ್ರಹಗಳೆಲ್ಲ ಕೆಲಸ ಬಿಡಲಿ, ಅವರ ಕೆಲಸ ನಮಗೆ ಸಿಗಲಿ.
ನಮಗೆ ನಿದ್ರೆ ಬಂದಾಗ ಯಾವ ಕೋಳಿ ಕೂಗಬಾರ್ದು.
ಜೊತೆಗೆ ನಾವು ಇದ್ದಾಗ ಯಮನು ಹತ್ರ ಬರಬಾರ್ದು. ನಮ್ಮ ಲೈಫೇ ಚೇಂಜ್ ಆಯ್ತು, ಚಿಲ್ರೆಯಿಂದ ನೋಟಾಯ್ತು. ಎಲ್ರು ಹೋಗ್ತಾರೆ, ಒಂದೇ ಲೈಫು ಎಂಜಾಯ್.
ಎದೊಳ್ರಿ ಎಲ್ಲಾರು. ಓ, ಇವಾಗ ತಲಕಾಡಿಗೆ ಬಂದಿದೀವಿ ನಾವು. ನೀವು ಆಟಾಡೋಣ ಅಂತ ಸ್ವಲ್ಪ ಚಿಲ್ಲಾಗೋಣ ಬನ್ನಿ ಎಲ್ಲಾರು. ನೋಡಿ ಎಲ್ಲಾರು ಹೆಂಗ್ ರೆಡಿ ಆಗಿದ್ದಾರೆ. ಬನ್ನಿ ನಾವು ಹೋಗೋಣ, ಅಲ್ಲೂ ಇದ್ದಾರೆ ಸ್ವಲ್ಪ ಜನ.
ಗೈಸ್, ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫಾರ್ಮೇಶನ್ ನೋಡಿ.
ನಾವು ಇವಾಗ ಎಲ್ಲಾರು ತಲಕಾಡ್ಗೆ ಹೋಗಕ್ಕೆ ರೆಡಿ ಆಗಿದ್ದೀವಿ.
ಫಸ್ಟ್ ಎಲ್ಲೋ ಬಿದ್ದಾಗಿದ್ದ, ತಿರ್ಗಾ ಬಂದು ನೋಡ್ಕೊಂಡು ತಿರ್ಗಾ ಬಂದೆ ನಾನು.
ನೋಡಿ.
ಅಲ್ಲ ರಾಜ.
ಆರಾಮಾಗ ಡ್ರೈವರ್.
ಅಲ್ಲ, ಆ ಡ್ರೈವರ್
ಹೆಣ್ಮಕ್ಳಿಗೆ ಕಿಚನ್ ಬಟ್ಟೆನೇ ಒಳ್ಳೇದು ಅಲ್ವಾ? ಇವಾಗ ಹೋಗ್ತಾ ಇದ್ದೀವಿ ನಾವು ತಲಕಾಡಿಗೆ. Talakadu ಬಂದಿದ್ದೀವಿ. ಓ, ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ.
ಮಹದೇಶ್ವರ ಬೆಟ್ಟದಲ್ಲಿ ಇಷ್ಟು ಜನ.
ಹಾ, ದೇವಸ್ಥಾನದಲ್ಲೂ ಇಷ್ಟು ಜನ ಇರಲಿಲ್ಲ ನೋಡಿ. ಆಂಟಿ ಕುದುರೆ ಮೇಲೆ ಬರ್ತಾ ಇದ್ದಾರೆ.
ಕುದುರೆ ಬೇಜಾರಾಗ್ಬಿಟ್ಟಿದ್ದಪ್ಪ.
ಓ, ಸಕ್ಕ ಜನ ಇದ್ದಾರೆ. ಬಟ್ ಆದರೂ ಒನ್ ಅವರ್ ಅಷ್ಟೇ ಆಡೋದು, ಆಡ್ಬಿಟ್ಟು ಹೋಗ್ಬಿಡೋಣ. ಇವಾಗ ನಾನು ನೋಡಿ ವ್ಲಾಗ್ ಮಾಡೋಕ್ಕೆ ಎಷ್ಟು ಶ್ರಮ ಪಡ್ತಾ ಇದ್ದೀನಿ ನೀರಲ್ಲಿ. ಏನಕ್ಕೆ ಇಷ್ಟು ಶ್ರಮ ಅಂದರೆ, ನೋಡೋಣ, ಸ್ವಲ್ಪ ಮೆಮೊರೀಸ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಈಗ ವಿಡಿಯೋದಲ್ಲಿ ಎಲ್ಲರೂ ಏನೇನು ಆಟ ಆಡ್ತಿದ್ದಾರೆ ನೋಡೋಣ ಬನ್ನಿ. ಆರ್ಯ, ಚೆನ್ನಾಗೈತಾ ಆರ್ಯ? ಬಾಯ್. ಅಲ್ಲಿ ಬನ್ನಿ, ಇನ್ನ ಆಡ್ತಿದ್ದಾರೆ ತೋರಿಸ್ತೀನಿ. ಅಲ್ಲಿ ನೋಡಿ ನೋಡಿ, ಇಲ್ಲಿ ನನ್ನ Family ಆಟ ಆಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಇದೊಂದು ಟೀಮು, ಇದೊಂದು ಟೀಮ್ ಅಂತೆ ಆಡ್ತಾ ಇದ್ದಾರೆ ನೋಡಿ. ಈ ಟೈಮಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಈ ಟೀಮಲ್ಲಿ.
ಒಂದೇ
ಇರು, ಫೋನ್ ಎತ್ಕೊಂಡು ಹೋಗು, ಫೋನ್ ಎತ್ಕೊಂಡು ಹೋಗು. ಹಾ,
ಅಲ್ಲೇ ತುದಿನಲ್ಲಿ ಆಡ್ ಬಂದ್ರೆ
ಇವಾಗ ಊಟ ಮಾಡಕ್ ಬಂದಿದೀವಿ. ಎಲ್ಲ ಆಟ ಆಡೋದ್ಮೇಲೆ ತಲಕಾಡಲ್ಲೇ.
ಖಾರ ಚಟ್ನಿ ಚೆನ್ನಾಗಿಲ್ಲ.
ನೀರು ಆಡ್ಕೊಂಡ್ಬಂದು ಬಿಸಿ ಬಿಸಿ ಆಗ್ತಿದ್ರೆ ಚಂದ.
ಕೇಕ್ ಬೇಕೆ.
ನಾವು ತಲಕಾಡಿಂದ ಹೊರಡ್ತಾ ಇದ್ದೀವಿ. ಬಂದಾಗಿಂದ ಎಲ್ಲೆಲ್ಲೋ ಕೂತಿದೀವಿ, ಎಲ್ಲೆಲ್ಲೋ ಕುಂತವ್ರೆ ನೋಡುವ.
ಜಗಳ ಮಾಡಿ ಆಮೇಲೆ ಇನ್ನೊಂದು ಸಲ
ಎಸ್ ರಾಜ ಸಿಕ್ಬಿಡ್ತು. ಫುಲ್ಲು ಊಟ ಮಾಡಿ ಆ ಬಜ್ಜಿ ತಿಂದು ಈಗ ಮತ್ತೆ ಎಷ್ಟು ಟೈಮು?
ನಾನು ಮತ್ತೆ ನೀನ್ ನೀರಲ್ಲಿ ಆಡ್ಬಿಟ್ಟು ಬೆಳ್ಳಗಾಗ್ಬಿಟ್ಟಿದೀವಲ್ವಾ?
6:09 ಆಗಿದೆ. 6:09 ಆಗೋಗ್ಬಿಟ್ಟಿದೆ.
ಎಲ್ಲಾರು ಕಪ್ಪಗಾಗೋರೆ,
ಫುಲ್ಲು ಎಲ್ಲರೂ ಕೋಲ್ಡ್ ಆಗ್ಬಿಟ್ಟಿದೆ. ಮತ್ತೆ ಇವಾಗ ಟೀ ಕುಡಿಯಕ್ಕೆ ಹೋಗ್ತಾ ಇದೀವಿ. ಟೀ ಟೀ ಆಂಟಿ ಕಳಿಸ್ತೀನಿ ಬನ್ನಿ.
ಓ, ನಾವ್ ಇಳ್ದಿರೋದು ನಿಮ್ನ ನೋಡಕ
ಬರ್ಬೇಕು ತಾನೆ ಬೆಟ್ಟಕ್ಕೆ.
ಇಲ್ಲ, ಇವಳ್ಯಾರು?
ಇವಳು
ಕುಳ್ಳಿ ಇಷ್ಟುದ್ದ ಆಗ್ಬಿಟ್ಟವಳ. ಓ, ನಮ್ಮ ಪಾರ್ಟ್ನರ್ ಇಲ್ಲೇ ಬರ್ತಾಳೆ.
ನಾವ್ ಇವ್ರನ್ನ ನೋಡಕ್ ಇಲ್ಲಿಗೆ ಇಳ್ದಿದೀವಿ ಮಳವಳ್ಳಿಗೆ. ಇದು ಮಳವಳ್ಳಿನಾ?
ಎಲ್ಲಿ?
9:45 ಆಯಿತು ನಾವು ಬಂದು ಇಳ್ದು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಟಯರ್ಡಾಗಿ ಬಂದು ಬಂದ ತಕ್ಷಣ ಡಿನ್ನರ್ ಎಗ್ ರೈಸ್ ತಿಂದ್ವಿ ಎಲ್ಲರೂ.
ಇವಾಗ ನಮ್ಮದು ಡಿನ್ನರ್ ಆಯಿತು. ಎಗ್ ರೈಸ್ ತಂದಿಟ್ಟಿದ್ರು ಆಲ್ರೆಡಿ. ಯಾರು ಅಂದರೆ ನಮ್ಮಕ್ಕ. ನಮ್ಮಕ್ಕ ಒಬ್ಳನ್ನ ಬಿಟ್ಬಿಟ್ಟು ಇನ್ನು ನಾವು ಎಲ್ಲ ಒಬ್ರು ಬಿಟ್ಟಿಲ್ಲ. ನಮ್ಮಕ್ಕ ಮತ್ತು ನಮ್ಮ ಮನೇಲಿ ರಾಕಿ ಇದ್ದಾನೆ, ನಮ್ಮನೆ ಏನಂತಾರೆ ಡಾಗ್, ಅದನ್ನ ಬಿಟ್ಟು ಮಿಕ್ಕಿದ ಎಲ್ಲರೂ ಹೋಗಿದ್ವಿ. ಎಗ್ ರೈಸ್ ತಂದಿಟ್ಟಿದ್ಲು, ತಿಂದ್ವಿ, ಮಲಗಿದ್ದೀವಿ. ವೈಫೈಯಾ? ಸರಿ ಗಾಯ್ಸ್, ಈ ವಿಡಿಯೋನ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.